ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ Karnataka, ನಾನು ನಿಮ್ಮ Vijay. Good morning from Mangaluru. ಇವತ್ತಿಗೆ ಮೂರನೇ ದಿವಸ Mangalore ಲ್ಲಿ ನಂದು. ಇಲ್ಲಿಂದ ಇವಾಗ ರೂಮ್ನ ಚೆಕ್ಔಟ್ ಮಾಡಿಕೊಂಡು ಮತ್ತೆ ಮೈಸೂರಿನತ್ತ ನನ್ನ ಪ್ರಯಾಣನ ಬೆಳೆಸ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ. ಈ ಒಂದು ಅದ್ಭುತವಾದ ಜಾಗದಿಂದ ಹೊರಡುವ ಸಮಯ ಬಂದಾಗಿದೆ. ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ಒಂದ್ಸರ್ತಿ ಲಾಸ್ಟ್ ಕೊನೆಯದಾಗಿ ನಿಮಗೆ ಬೀಚ್ನ ತೋರ್ಸೋಣ ಅಂತ ಬಂದಿದ್ದೀನಿ. ಇದೇ ಒಂದು ಬೀಚ್ ವ್ಯೂ ಆಗಿರುತ್ತೆ. ಇಲ್ಲಿ ಹಿಂದ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ? ಇದೇ ನಾನು ಸ್ಟೇ ಮಾಡಿರ್ತಕ್ಕಂಥ ಒಂದು ಪ್ರಾಪರ್ಟಿ. ಅದ್ಭುತವಾಗಿತ್ತು. ಬಟ್ ಒಂದೇ ಒಂದು ಏನಪ್ಪ ಅನ್ನೋದಾದರೆ ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಫುಡ್ ಎಲ್ಲ ಬಂದು ಇವ್ರದ್ದು Restaurant ಇರುತ್ತೆ. ಫುಡ್ ಯಾವುದೇ ಥರದ ಇನ್ಕ್ಲೂಡ್ ಆಗಿರಲ್ಲ ನಿಮಗೆ. ಈ ಒಂದು ಬುಕ್ಕಿಂಗಲ್ಲಿ ಜಸ್ಟ್ ನೀವು ಬ್ರೇಕ್ಫಾಸ್ಟ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲ ಓಕೆ ಓಕೆ. ಬಟ್ ಮೇನ್ ಒಂದೇ ಒಂದು ನಾನು ಹೇಳೋದೇನಪ್ಪ ಅಂದರೆ, ಫುಲ್ ನಾವೇನು ಅಮೌಂಟ್ ಕೊಡ್ತೀವಲ್ವ, ಅದು ಬಂದು ಈ ಒಂದು ವ್ಯೂಗೆ ವರ್ತ್ ಆಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಾನಂತೂ ಒಂದು ಅದ್ಭುತವಾದಂಥ ಸಮಯನ ಸ್ಪೆಂಡ್ ಮಾಡಿದ್ದೀನಿ. ನಿಮ್ಗೊಂದು ಸರ್ತಿ ಫುಲ್ ಕಂಪ್ಲೀಟ್ ರೂಮ್ ಟೂರ್ನ ಕೊಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ಬನ್ನಿ ಹೋಗಿ ನೋಡ್ಕೊಂಬರುವ ರೂಮ್ ಹೆಂಗಿತ್ತು ನಾನು ಸ್ಟೇ ಮಾಡಿದ್ದಂತ. ಫುಲ್ ಮೆಸಪ್ ಮಾಡಾಕ್ಬಿಟ್ಟಿದ್ವಿ, ನಾವು ನಾಲ್ಕು ಜನ ಇದ್ವಿ. ಸೊ ಹಂಗಾಗಿ ಆದರೂ ಪರವಾಗಿಲ್ಲ, ತೋರಿಸ್ತೇನೆ ಅಂತ ಒಂದ್ಸರ್ತಿ ನೋಡ್ಕೊಳ್ಳಿ ನೀವು ಕೂಡ. ಸೊ ಇದೇ ಒಂದು ಬೀಚ್ ಆಗಿರುತ್ತೆ. ಇಲ್ಲಿಂದ ಹಿಂಗೆ ಬಂದರೆ ಇಲ್ಲೆಲ್ಲ ಈ ಥರ ಪ್ರಾಪರ್ಟಿ ಇದೆ. ನಾನು ಸ್ಟೇ ಮಾಡಿರ್ತಕ್ಕಂಥ ಒಂದು ರೂಮ್ ಬಂದು ಇದು ಆಗಿರುತ್ತೆ. ನೀವು ನೋಡ್ಬೋದು ಫುಲ್ಲು ಹೆಂಗಿದೆ ಅಂದರೆ ಬೀಚಿಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಪ್ರಾಪರ್ಟಿ. ಇಲ್ಲಿಂದ ನಿಮಗೆ ನೋಡಿ, ಇದು ರೂಮು, ಇಲ್ಲಿ ಮುಂದೆನೆ ಬೀಚ್ ಅನ್ಕೊಳ್ಳಿ. ಇದೇ ಥರ ಒಳಗಡೆ ಬಂದರೆ ಇಲ್ಲೊಂದು ಸಿಟ್ಔಟ್ ಮಾಡಿರ್ತಾರೆ. ಇಲ್ಲಿ ಕೂತ್ಕೊಂಡು ಬೀಚ್ ವ್ಯೂನ ಎಂಜಾಯ್ ಮಾಡ್ಬೋದು. ಅದಾದ ನಂತರ ಹಿಂಗೆ ಒಳಗಡೆ ಬಂದರೆ ನಾವು ಸ್ಟೇ ಮಾಡಿದ ರೂಮ್ ಆಗಿದೆ. ಇಲ್ಲಿ ಮೂರು ಜನ ಆರಾಮಾಗಿ ಬೆಡ್ ಮೇಲೆ ಮಲಗ್ಬೋದು. ನಾವು ನಾಲ್ಕು ಜನ ಇದ್ದಿರೋದಕ್ಕೆ ಎಕ್ಸ್ಟ್ರಾ ಬೆಡ್ ಎಲ್ಲ ಇಸ್ಕೊಂಡಿದ್ವಿ. ಎಕ್ಸ್ಟ್ರಾ ಬೆಡ್ ಎಲ್ಲ ಹಾಕ್ಕೊಟ್ರು. ಇಲ್ಲೊಂದು ವಾರ್ಡ್ರೋಬ್ ಕೊಟ್ಟಿರ್ತಾರೆ. ಇಲ್ಲಿ ಒಂದು ಮಿರರ್ ಉಂಟು ಅಂದ್ಕೊಳ್ಳಿ. ಇಲ್ಲಿ ಫ್ರಿಡ್ಜ್ ಇದೆ ಒಂದು. ಮೇನು ಈ ಒಂದು ಕೋಸ್ಟಲ್ ರೀಸನ್ಗೆ ಬೇಕಾಗಿರತಕ್ಕಂಥದ್ದು ಏನಪ್ಪಾ ಅಂದ್ರೆ ಎ ಸಿ ಆಗಿರುತ್ತೆ. ಆ ಎ ಸಿ ಕೂಡ ಉಂಟು ಇಲ್ಲಿ. ಅದೇ ತರ ಫ್ಯಾನ್ ಕೂಡ ಉಂಟು. ಇದೆಲ್ಲ ಬಂದು ಕರ್ಟನ್ಸ್ ಏನಾಕಿದಾರಲ್ಲ ಫುಲ್ ಟ್ರಾನ್ಸ್ಪರೆಂಟ್ ಇರೋದು, ಅಂದ್ರೆ ಗ್ಲಾಸ್ ಇರೋದು. ನೀವೇನಾದ್ರೂ ಓಪನ್ ಮಾಡ್ಬಿಟ್ರೆ ಇಲ್ಲಿಂದಾನೇ ನಿಮಗೆ ಈ ಒಂದು ಅದ್ಭುತವಾದಂಥ ಬೀಚ್ ವ್ಯೂ ಸಿಗುತ್ತೆ ನೋಡಿ. ಇದು ರೂಮು, ರೂಮ್ ಹೊರಗಡೆ, ಇದು ಒಳಗಡೆ ರೂಮಲ್ಲಿ ಹಿಂಗೆ ಹೊರಗಡೆ ಬಂದ್ರೆ ನಿಮಗೆ ಬೀಚ್ ವ್ಯೂ. ಇದಕ್ಕಿಂತ ಇನ್ನೇನು ಬೇಕು? ಮತ್ತೆ ಅದರ ಜೊತೆಗೆ ಒಂದು ವಾಶ್ರೂಮ್ ಇದೆ.
ನೀಟ್ ಅಂಡ್ ಕ್ಲೀನ್ ಆಗಿರ್ತಕ್ಕಂಥ ಒಂದು ವಾಶ್ರೂಮು ಸಖತ್ತಾಗಿದೆ ಇತ್ತು. ಸೊ ಇವಾಗ ಈ ಒಂದು ಅದ್ಭುತ ಜಾಗದಿಂದ ಚೆಕ್ಔಟ್ ಮಾಡಿಕೊಂಡು ನಾನು ಮತ್ತೆ ಮೈಸೂರಿನ ನನ್ನ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ನೋಡುವ, ಹೋಗ್ತಾ ಏನಾದರೂ ಇದ್ರೆ ಎಲ್ಲಾದ್ರೂ ಇದ್ರೆ ಸಿಗ್ತೀನಂತೆ. ಬನ್ನಿ, ಇವಾಗ ಸದ್ಯಕ್ಕೆ ಟೈಮ್ ವೇಸ್ಟ್ ಮಾಡದೆ ಎಲ್ಲ ಪ್ಯಾಕಿಂಗ್ ರೆಡಿ ಆಗಿದೆ. ಕಾರಿಗೆ ಲೋಡ್ ಮಾಡಿಕೊಂಡು ಕಾರಲ್ಲಿ ಸಿಗ್ತೀನಂತೆ. ಸೊ ಇದೇ ಒಂದು ಪ್ರಾಪರ್ಟಿ. ಇಲ್ಲಿ ಕಿಚನ್ ಇದೆ, ಅಲ್ಲೆಲ್ಲ ಡೈನಿಂಗ್ ಏರಿಯಾ ಇದೆ. ಇದು ಬಂದು ಎಂಟ್ರೆನ್ಸು, ಇಲ್ಲಿಂದನೇ ಬರೋದು. ಸೊ ಈ ಒಂದು ಅದ್ಭುತವಾದ ಜಾಗದಿಂದ ಇವಾಗ ನಾನು ಚೆಕ್ಔಟ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಕಾರ್ ಕೂಡ ರೆಡಿ ಆಗುಂಟು. ಬನ್ನಿ, ಹೋಗ್ತಾ ಆನ್ the ವೇನಲ್ಲಿ ಸಿಗ್ತೇನೆ ಅಂತ ನಿಮ್ಮೆಲ್ರಿಗೂ.
ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು. ನಿನ್ ಪ್ರೀತಿಗಿಲ್ಲಿ ಯಾವ ಬಣ್ಣ ಹೇಳು, ನೀ ಬಣ್ಣ ಹಚ್ಚೋ ಮುಂಚೆ ಸ್ವಲ್ಪ ಹೇಳು. ಓ ಭೂಮಿಗೆ ಬೇಲಿ ಹಾಕೋ ನಗೆಯವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು, ಈ ಉಸಿರನೇ.
ಸ್ನೇಹಿತರೆ ನೋಡಿ ಹೆಂಗಿದೆ ಜಾಗ. ಇಲ್ಲಿ ಇವಾಗ ನಾವು ಅಡಿಗೆ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಿದ್ದೀವಿ. ನಾನು ಕ್ಯಾಂಪಿಂಗ್ ಸ್ಟವ್ ತಂದಿದ್ದೆ, ಅದನ್ನ ಯೂಸ್ ಮಾಡ್ಕೊಂಡಿದ್ದಿಲ್ಲ. ಇಲ್ಲೆಲ್ಲ ಮೌಂಟೇನ್ ಉಂಟು. ಎಲ್ಲಿ ಇವಾಗ ಹೋಗ್ಬಿಟ್ಟು ನಾವು ಅಡುಗೆ ಮಾಡ್ತಿದ್ದೀವಿ ಅಂದರೆ ಜಾಗನ ತೋರಿಸ್ತೀನಿ. ಏನು ಅದ್ಭುತವಾಗಿದೆ ಅಂದರೆ ಸೀರಿಯಸ್ ಆಗಿ ಹೇಳ್ತಿದ್ದೀನಲ್ಲ, ಸೈಕ್ ಜಾಗ ಅಂದ್ಕೊಳ್ಳಿ. ಹಿಂಗೆ ಒಳಗಡೆ ಹೋಗ್ಬೇಕು. ಆ್ಯಕ್ಚುಲಿ ಇದು ರಿವರ್ ಬೆಡ್ ಆಗಿದೆ. ಬ್ರಿಡ್ಜ್ ಇದೆ ಒಂದು. ಆ ಬ್ರಿಡ್ಜ್ ಕೆಳಗಡೆಗೆ ನೀರಿಲ್ಲ ಅಂದ್ಕೊಳ್ಳಿ, ಫುಲ್ಲು ಬತ್ತೋಗಿದೆ ಸಮ್ಮರ್ ಇರೋದ್ರಿಂದ. ಅಲ್ಲಿ ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ. ಸ್ವಲ್ಪ ಸ್ವಲ್ಪ ನೀರುಂಟು. ಇಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಗಾಡಿನ ಅಲ್ಲೇ ನಿಲ್ಲಿಸಿದ್ದೀನಿ. ಹಿಂಗೆ ಹಾಫ್ ಕಿಲೋಮೀಟರ್ ನಡ್ಕೊಂಡು ಹೋದರೆ ಇಲ್ಲಿ ನಮಗೆ ಆ ಒಂದು ಜಾಗ ಸಿಗುತ್ತೆ. ಸ್ವಲ್ಪ ಸ್ವಲ್ಪ ನೀರಿದೆ, ನಾವು ಪಾತ್ರೆ ಗೀತ್ರೆ ವಾಶ್ ಮಾಡ್ಕೊಳ್ಳೋದಕ್ಕೂ ಕರೆಕ್ಟ್ ಆಗಿಬಿಡುತ್ತೆ ಅಂದ್ಕೊಳ್ಳಿ. ಸೊ ನೋಡಿ ಅಲ್ಲಿ ಮುಂದ್ಗಡೆ ಕಾಣಿಸ್ತಿದೆ ಗೊತ್ತಾ, ಅದೇ ಒಂದು ಜಾಗ ಅಂದ್ಕೊಳ್ಳಿ. ಸಖತ್ ಕ್ರೇಜಿಯಾಗಿದೆ ಗುರು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಸಮಯ ಬಂದು ಒಂದೂವರೆ ಆಗ್ತಾ ಇದೆ. ನೋಡುವ, ಏನಾದರೂ ಮಾಡಿಕೊಂಡು ತಿಂದು ಆಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಮೈಸೂರಿಗೆ ಹೊರಡುವ ಅಂತ ಪ್ಲಾನು. ನೋಡಿ ಇದೇ ಒಂದು ರಿವರು ಫುಲ್ ಬತ್ತೋಗ್ಬಿಟ್ಟಿದೆ ಸ್ನೇಹಿತರೆ, ನೀರೇ ಇಲ್ಲ ಅಂದ್ಕೊಳ್ಳಿ ಅದರಲ್ಲಿ. Because heavy summer ಬೇರೆ ಇದೆ ಅಲ್ವಾ, ಸಿಕ್ಕಾಪಟ್ಟೆ ಸಮ್ಮರ್ ಇರೋದ್ರಿಂದ ನೀರೆಲ್ಲ ಫುಲ್ ಬತ್ತೋಗ್ಬಿಟ್ಟು ಬರಡಾಗಿರ್ತಕ್ಕ ಒಂದು ನೆಲ ಇದೆ. ಇಲ್ಲಿ ಮುಂದೆ ಕಾಣಿಸ್ತಿದೆ ಗೊತ್ತಾ, ಅಲ್ಲಿ ಸ್ವಲ್ಪ ನೀರುಂಟು. ಅಲ್ಲೇ ನಾವು ಅಡುಗೆನ ಮಾಡೋಣ ಅಂತ ಪ್ಲ್ಯಾನು. ಸೊ ಬನ್ನಿ, ಏನು ಮಾಡ್ತೀವಿ ಏನು ಅಂತ ತೋರಿಸ್ತೀನಿ ಅಂತ ನಿಮಗೆ. ಸ್ನೇಹಿತರೆ ಇದೇ ಒಂದು ಜಾಗದಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ಕೊಳ್ಳಿ. ಇಲ್ಲೇ ಸ್ವಲ್ಪ ವಾಟರ್ ಆ್ಯಕ್ಚುಲಿ ಇಲ್ಲಿ ಅಪೋಸಿಟಲ್ಲಿ ವಾಟರ್ ಸೋರ್ಸ್ ಇರೋದು ನೀವು ನೋಡ್ಬೋದು. ಯಾವ ರಿವರ್ ಅಂತ ಗೊತ್ತಿಲ್ಲ, ತುಂಬ ಚಿಕ್ಕದಾಗಿತ್ತು. ಬಟ್ ಇಲ್ಲಿ ಮಾಡಿದ್ವಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಏನೇ ಐಟಮ್ನ ಬಿಡದೆ ಇರಂಗೆ ಹೋಗ್ತಾ ಇದೀವಿ. ಇಲ್ಲೇನು ಮುಂದೆ ಕಾಣಿಸ್ತಿದೆ ಗೊತ್ತಾ, ಇದೇ ಒಂದು ಬ್ರಿಡ್ಜು. ಯಾವ ಬ್ರಿಡ್ಜ್ ಅಂತ ಗೊತ್ತಿಲ್ಲ ಸೀರಿಯಸ್ ಆಗಿ. ಸೊ ಬನ್ನಿ, ಇನ್ನೇನು ಊಟ ಆಯಿತು, ಎಲ್ಲ ಆಯಿತು, ಡೈರೆಕ್ಟ್ ಮೈಸೂರಿಗೆ ಹೊಡಿಯೋದು ಇವಾಗ. ಎಲ್ಲೂ ನಿಂತ್ಕೊಳ್ಳದೆ ನಾನ್ ಸ್ಟಾಪ್. ಸೊ ಮುಂದೆ ಕಾರಲ್ಲಿ ಸಿಗ್ತೀನಂತೆ ನಿಮಗೆ.
ಜೀವಿಸು ಈ ಉಸಿರನೇ ಸೇವಿಸು, ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ.